ವೀಕ್ಷಕರಿಗೆ ವೈದ್ಯಕೀಯ ಚಿಂತನ ಮಂಥನ ಭಾಗ 62, ಇದಕ್ಕೆ ತಮಗೆ ಸ್ವಾಗತ ಸುಸ್ವಾಗತ. ನಾನು ಡಾಕ್ಟರ್ ನವೀನ್ ಜಿ. ಈ ದಿನ ನೇರಳೆ ಹಣ್ಣು ಬ್ಲ್ಯಾಕ್ ಪ್ಲಮ್ ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಸೊ ಈ ನೇರಳೆ ಹಣ್ಣು ತುಂಬ ಉಪಯೋಗಕಾರಿ, ಬಹಳ ರುಚಿ ಮತ್ತು ಬಹಳ ಪ್ರಯೋಜನಗಳಿದೆ. ಈಗ ಮಳೆಗಾಲದ ಹಣ್ಣು ಇದು. ಅದರಿಂದ ತಾವು ದಯವಿಟ್ಟು ಈಗ ಇದನ್ನು ಸೇವಿಸಿ, ಅದನ್ನು ತೊಳೆದು ಉಪ್ಪು ನೀರಲ್ಲಿ ಸ್ವಲ್ಪ ಹೊತ್ತು ಇಟ್ಟು ನೆನೆಸಿ ಆಮೇಲೆ ತಿನ್ನಿ. ಗಂಟ್ಲು ಹಿಡ್ಕೊಳ್ಳಲ್ಲ, ಆವಾಗ ಗಂಟ್ಲಿಗೇನು ತೊಂದರೆ ಆಗೋದಿಲ್ಲ. ಇದು ಲಿವರು, ಶುಗರ್ನಿಂದ ಹಿಡಿದು ಹೃದಯ ಸಂಬಂಧಿ ಕಾಯಿಲೆಗಳವರೆಗೂ ಇದು ಉತ್ತಮವಾಗಿ ಕೆಲಸ ಮಾಡುತ್ತೆ. ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತೆ. ಸೊ ಇದು ಹೃದಯ ರೋಗಿಗಳಿಗೆ ರಾಮಬಾಣ. ಹಾಗೆ ಮಲಬದ್ಧತೆ ಮತ್ತು ಅಜೀರ್ಣತೆ, ಗ್ಯಾಸ್ ಟ್ರಬಲ್, ಕಾನ್ಸ್ಟಿಪೇಷನ್ ಎಲ್ಲ ಕಡಿಮೆ ಮಾಡುತ್ತೆ. ಇದು ನಾನು ಹೇಳಿದ ಹಾಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ಇದನ್ನು ಸೋಂಕುಗಳು, ಇನ್ಫೆಕ್ಷನ್ನ ಕಡಿಮೆ ಮಾಡುತ್ತೆ. ಇದರಲ್ಲಿ ವಿಟಮಿನ್ ಸಿ ಇರುತ್ತೆ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತೆ. ಮತ್ತು ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳನ್ನು ನಿಯಂತ್ರಣ ಮಾಡುತ್ತೆ. ಇದು ಈವನ್ ಆಸ್ಮಾ ಇರೋರು ಉಪ್ಸಕ್ಕೆ ತುಂಬ ಒಳ್ಳೆಯ ಔಷಧಿ. ಸೊ ಇದರಲ್ಲಿರುವಂಥ ಪಾಲಿಫಿನಾಲಿಕ್ ಆಮ್ಲ ಬ್ಯಾಕ್ಟೀರಿಯಾ ವೈರಸ್ಗಳನ್ನ ನಿಯಂತ್ರಣ ಮಾಡುತ್ತೆ. ಇದು ಜೀರ್ಣಕ್ರಿಯೆಗೂ ಕೂಡ ನೇರಳೆ ಹಣ್ಣು ತುಂಬ ಒಳ್ಳೆಯದು. ಸೊ ಇದು ಮಧುಮೇಹಕ್ಕಂತೂ ತುಂಬ ಒಳ್ಳೆಯದು. ಈಗ ಇದು ಜಾಮೂನ್ ಜ್ಯೂಸ್ ಅಂತಾನೆ ಮಾರ್ಕೆಟಲ್ಲಿ ಬಿಟ್ಬಿಟ್ಟಿದ್ದಾರೆ, ವರ್ಷ ಇಡೀ ಸಿಗುತ್ತೆ. ಸೊ ಅದು ಅಟ್ಲೀಸ್ಟ್ ಈ ಸೀಸನ್ನಲ್ಲಿ ತಾವು ಅದನ್ನು ತಗೊಂಡು ತಿನ್ನಿ. ಸ್ವಲ್ಪ ಕಾಸ್ಟ್ಲಿ, ಆದರೆ ಇದು ರಕ್ತಹೀನತೆಯನ್ನು ಕಡಿಮೆ ಮಾಡುತ್ತೆ, ಹಿಮೋಗ್ಲೋಬಿನ್ ಹೆಚ್ಚು ಮಾಡುತ್ತೆ. ಸೊ ಹೃದಯಕ್ಕೆ ಒಳ್ಳೆಯದು. ರಕ್ತನಾಳಗಳಲ್ಲಿ ಕ್ಯಾಲ್ಶಿಯಂ ಡಿಪಾಸಿಷನ್ ಏನಿರುತ್ತೆ ಅದನ್ನು ತೆಗೆಯುತ್ತೆ ಹೃದಯ ರಕ್ತನಾಳಗಳಲ್ಲಿ. ಅದರಿಂದ ಹೃದಯ ರೋಗಗಳಿಗೆ ತುಂಬ ಒಳ್ಳೆಯದು, ಸೊ ಉಪಯುಕ್ತ. ಹಾಗೆ ಇದು ಚರ್ಮ ಮತ್ತು ತ್ವಚೆ, ಮುಖದ ಸೌಂದರ್ಯಕ್ಕೆ, ಚರ್ಮದ ಸೌಂದರ್ಯಕ್ಕೆ ಹಾಗೂ ಕಣ್ಣಿನ ಆರೋಗ್ಯಕ್ಕೆ, ಯಾಕೆಂದರೆ ವಿಟಮಿನ್ ಎ ಇರುತ್ತೆ, ವಿಟಮಿನ್ ಸಿ ಇರುತ್ತೆ. ಅದರಿಂದ ದಯವಿಟ್ಟು ನೇರಳೆ ಹಣ್ಣನ್ನು ಸೇವಿಸಿ, ತಗೊಳ್ಳಿ, ಉಪಯೋಗಿಸಿ ಅಂತ ಹೇಳ್ತಾ, ಆರೋಗ್ಯವಾಗಿರಿ ಅಂತ ಕೇಳ್ಕೊಳ್ತಾ ಧನ್ಯವಾದಗಳು.